ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ವಾರದ ಕತೆ ಕಿಚ್ಚನ ಜೊತೆ ಒಂದು ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ ಮನೆಯವ್ರ ಮೇಲೆ. ಯಾಕಂತಂದರೆ ಒಂದು ರೂಲ್ ಅನ್ನೋದೇನಿದೆಯಲ್ಲ ಅದನ್ನು ಫಾಲೋ ಮಾಡ್ತಾ ಇಲ್ಲ ಬಿಗ್ ಬಾಸ್ ಕಡೆಯಿಂದ ಆಗಿರ್ಬೋದು, ಮುಖ್ಯವಾಗಿ ಸುದೀಪ್ ಸರ್ ಕಡೆಯಿಂದ ಅಬ್ ಒಂದು ಈ ಸ್ಪರ್ಧಿಗಳಿಗೆ ಏನನ್ನ ಒದಗಿಸ್ಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಒದಗಿಸ್ತಾ ಇದ್ದಾರೆ. ಜೊತೆಗೆ ನಿನ್ನೆ ಕೂಡ ಒಂದು ಗಿಫ್ಟ್ನ ಕೊಟ್ಟು ಒಂದು ಸ್ಪೆಷಲ್ ಊಟನ ರೆಡಿ ಮಾಡಿ ಕಳಿಸಿದ್ದಾದ್ಮೇಲೂ ಕೂಡ ಒಂದು ರೂಲ್ಗಳನ್ನು ಬ್ರೇಕ್ ಮಾಡೋದು, ಮತ್ತು ಈ ಬಜಾರ್ ಆದಾಗ ಬಂದು ಸೇರ್ಕೊಳ್ಳೋವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಫಾಲೋ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಕೆಲವು ದಿವಸಗಳಿಂದ ನೋಡ್ತಾ ಇದ್ದೀರಾ, ನಿನ್ನೆ ಮುದ್ದೆ ವಿಚಾರ ಆಗಿರ್ಬೋದು, ಆಮೇಲೆ ಕೆಲವೊಂದು ವಿಚಾರಗಳು. ಸೊ ಈ ಥರದ್ದು ಫಾಲೋ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಎಷ್ಟೇ ಮರ್ಯಾದೆ ಕೊಟ್ಟರು ಕೂಡ ಸುದೀಪ್ ಸರ್ ಕಡೆಯಿಂದ ಮತ್ತು ಆ ಒಂದು ಬಿಗ್ ಬಾಸ್ ಟೀಮ್ ಕಡೆಯಿಂದ ಇವರು ಅದನ್ನು ರಿಟರ್ನ್ ಕೊಡ್ತಾ ಇಲ್ಲ, ಮರ್ಯಾದೆ ತೆಗೆಯುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಸುದೀಪ್ ಸರ್ ಗರಂ ಆಗಿದ್ದಾರೆ. ಕಾರಣ ಏನು ಅಂತಂದರೆ, ಈ ಕಿಚ್ಚನ ಪಂಚಾಯತಿಗೆ ಒಂದು ಅಲ್ಲಿ ಬಂದು ಕೂತ್ಕೋಬೇಕಲ್ಲ ಸೋಫಾ ಮೇಲೆ, ಸೊ ಅಲ್ಲಿ ಬಜಾರ್ ಆಗಿದೆ, ಬಟ್ ಅಲ್ಲಿ ಕೂತ್ಕೊಂಡಿಲ್ಲ. ವರ್ತೂರು, ಸಿರಿ ಮತ್ತು ನಮ್ರತ ಅವರು, ಸಂಗೀತ ಅವರು, ಪವಿ ಅವರು ಅಂತ ಅನ್ಸುತ್ತೆ. ಈ ಒಂದು ಐದು ಜನ ಬಿಟ್ಟರೆ ಇನ್ಯಾರು ಕೂಡ ಬಂದು ಕೂತ್ಕೊಂಡಿಲ್ಲ. ಅಲ್ಲಿ ಬಜಾರ್ ಆದ್ಮೇಲೂ ಕೂಡ ಸುದೀಪ್ ಸರ್ ಬರ್ತಾರೆ ಅಂತ ಅಂದರೂ ಕೂಡ ಬಜಾರ್ ಆದ್ಮೇಲೂ ಕೂಡ ಬಂದು ಯಾರು ಕೂತ್ಕೊಳ್ಳಿಲ್ಲ. ಕೆಲವರಲ್ಲೇ ಬಾತ್ರೂಮಲ್ಲಿ ಇದ್ದಾರೆ, ರೆಡಿ ಆಗ್ತಿದ್ದಾರೆ. ಈ ಮೈಕಲ್ ಇದು ಸಾರಿ ಪ್ರತಾಪ್ ಅವರಂತೂ ಮೈಕೆ ಹಾಕೊಂಡಿಲ್ಲ, ತಲೆ ಎಲ್ಲ ಫುಲ್ ಕೆದರ್ಕೊಂಡು ನಿದ್ದೆ ಮೂಡಲ್ಲಿ ಇದ್ರ ಥರ ಕಾಣಿಸ್ತಿದ್ದಾರೆ. ಬಜಾರ್ ಆದ್ಮೇಲೆ ಕೂಡ ಒಂದು ರೆಸ್ಪೆಕ್ಟ್ ಕೊಟ್ಟು ಬರಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ಏನು ಹೇಳ್ಬೇಕು ಇವರಿಗೆಲ್ಲನೂ? ಈ ಐದು ಜನ ಬಿಟ್ಟು ಮಿಕ್ಕಿದ್ರು ಎಲ್ರಿಗೂ ಕೂಡ ಈ ಒಂದು ಪ್ರಶ್ನೆ ಎತ್ಕೊಳ್ಳುತ್ತೆ. ಒಂದು ರೆಸ್ಪೆಕ್ಟ್ ಆಗಿ ಒಂದು ಊಟ ಕಳಿಸಿದ್ದಾರೆ, ಅಷ್ಟೊಂದು ಕಷ್ಟಪಟ್ಟು ಇಷ್ಟಪಟ್ಟು ಗಿಫ್ಟ್ ಕೊಟ್ಟಿದ್ದಾರೆ ಅಂತಂದರೆ, ಒಂದು ಸುದೀಪ್ ಸರ್ ಬರ್ತಿದ್ದಾರೆ ಅಂತಂದಾಗ ಅವ್ರಿಗೊಂದು ರೆಸ್ಪೆಕ್ಟ್ ಕೊಟ್ಟು ಬರಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ಅವರು ಅಷ್ಟೊಂದು ಮಾಡಿ ಇವ್ರಿಗೆ ಕಳಿಸಿ ಏನು ಉಪಯೋಗ ಆಯಿತು? ನೀವೇನು ಅವ್ರಿಗೆ ಕೊಟ್ಟಂಗಾಯಿತು ರಿಟರ್ನ್ ಆಗಿ? ಏನೂ ಇಲ್ಲ, ಯೂಸ್ಲೆಸ್ಸು. ಅಲ್ಲಿರೋರಿಗೆ ಸ್ವಲ್ಪ ಜನಕ್ಕೆಲ್ಲ ಸ್ವಲ್ಪ ಎಲ್ಲೋ ಕಾನ್ಫಿಡೆನ್ಸ್ ಓವರ್ ಆಗಿದೆ ಅಂತ ನನಗನ್ಸುತ್ತೆ. ಸೊ ಇದೇ ಹೇಳ್ತಿರೋದು ಸುದೀಪ್ ಸರ್ ಹೇಳ್ತಿದ್ದಾರೆ, ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ, ಮರ್ಯಾದೆ ಕೊಟ್ಟಿದ್ದೀವಿ, ಅದನ್ನು ರಿಟರ್ನ್ ಯಾವ ರೀತಿ ತೆಗಿಬೇಕು ಅಂತಂದರೆ ಅದು ನೀವು ಆಲ್ರೆಡಿ ತೆಗೆದಿದ್ದೀರಾ ಅಂತ. ಬಿಗ್ ಬಾಸ್ ಟೀಮ್ಗಾದ್ರೂ ಆಗಿರ್ಬೋದು, ಯಾರಿಗಾದ್ರೂ ಆಗಿರ್ಬೋದು. ಸೊ ಅಲ್ಲಿ ಸಿಕ್ಕಾಪಟ್ಟೆ ಗರಂ ಅಂತೂ ಆಗಿದ್ದಾರೆ. ಬಟ್ ಪ್ರತಾಪ್ ಮೈಕ್ ಎಲ್ಲಿ ಅಂತ ಕೂಡ ಕೇಳಿದ್ರು. ಮೈಕ್ ಬಿಟ್ಬಿಟ್ಟೆ ಬಂದ್ಬಿಟ್ಟಿದ್ದಾರೆ, ಹಾಗೇನೆ ಚಪ್ಪಾಳೆ ತಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಮೈಕೇ ಇಲ್ಲ. ಮೈಕ್ ಎಲ್ಲಿ ಪ್ರತಾಪ್ ಅಂತಂದರೆ ಅನ್ಸರ್ ಇಲ್ಲ. ಗೇಟ್ ಓಪನ್ ಮಾಡಿಸ್ತೀನಿ, ಗೆಟ್ ಔಟ್ ಹೇಳ್ತಿದ್ದಾರೆ ಸುದೀಪ್ ಸರ್. ಅಂದರೆ ಆ ಮಟ್ಟಕ್ಕೆ ಒಂದು ಬೇಜಾರಾಗಿದೆ ಅವ್ರಿಗೆ. ಲೆಕ್ಕ ಹಾಕೊಳ್ಳಿ, ಒಬ್ಬ ಮನುಷ್ಯ ಊಟ ಮಾಡಿ ರೆಡಿ ಮಾಡಿ ಗಿಫ್ಟ್ ಎಲ್ಲ ಕಳಿಸ್ ಕಳಿಸ್ತಾನೆ ಅಂತಂದರೆ ಅವನಿಗೆ ರಿಟರ್ನ್ ಆಗಿ ಒಂದು ಅಟ್ಲೀಸ್ಟ್ ಅಷ್ಟೊಂದು ಸ್ಟ್ರಿಕ್ಟಾಗಿ ನಡೆಸ್ತಾರೆ ಆ ಒಂದು ಶೋನ ಸುದೀಪ್ ಸರ್. ಅಷ್ಟೇ ಪ್ರೀತಿನೂ ಮಾಡ್ತಾರೆ, ಅಷ್ಟೇ ಒಂದು ಏನು ವಾರ್ನಿಂಗ್ ಕೊಡಬೇಕು ಅದನ್ನು ಕೊಟ್ಟು ಕೊಡ್ತಾರೆ. ಅದು ಸುದೀಪ್ ಸರ್ ಅಂತಂದರೆ ಅದನ್ನು ಇವ್ರು ಅರ್ಥ ಮಾಡ್ಕೊಬೇಕಾಗಿತ್ತು.
ಇವತ್ತು ಮ್ಯೂಸಿಕ್ ಕೂಡ ಪ್ಲೇ ಮಾಡಿಲ್ಲ ಅಂತ ಅನ್ಸುತ್ತೆ, ಡೈರೆಕ್ಟರ್ ಸುದೀಪ್ ಸರ್ ಬಂದಿದ್ದಾರೆ. ಕಾರಣ ಏನು ಅಂತಂದರೆ ಇವ್ರು ಬಜಾರ್ ಆದಮೇಲೂ ಬಂದಿಲ್ಲ ಅಂತಂದಿದ್ದಕ್ಕೆ ಈ ರೀತಿಯಲ್ಲಿ ಒಂದು ಅವ್ರಿಗೆ ಶಾಕ್ ಕೊಟ್ಟಿದ್ದಾರೆ. ಅಲ್ಲಿ ನಾನು ಹೇಳ್ದಂಗೆ ಸ್ವಲ್ಪ ಜನಕ್ಕೆಲ್ಲ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಮುಖ್ಯವಾಗಿ ಅಂದರೆ ಡ್ರೋನ್ ಪ್ರತಾಪ್ ಅವ್ರಿಗೆ ಸಿಕ್ಕಾಪಟ್ಟೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ಅಂತ ನನಗೆ ಅನ್ಸುತ್ತೆ. ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂತಂದರೆ ಇದು ಯಾವಾಗ ಒಂದು ವೋಟಿಂಗ್ ಪ್ರಕಾರ ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆ ವಾರದಿಂದ ಪ್ರತಾಪ್ ಅವ್ರಿಗೆ ಓವರ್ ಕಾನ್ಫಿಡೆನ್ಸು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅದು ಮಾತ್ರ ಸತ್ಯ, ಇದು ಒಪ್ಕೊಳ್ಳೇಬೇಕು. ಅದೇ ಓವರ್ ಕಾನ್ಫಿಡೆನ್ಸಲ್ಲಿ ಪ್ರತಾಪ್ ಅವರು ಕಾರ್ತಿಕ್ ಅವ್ರನ್ನ ಹೊರಗಡೆ ಇಡ್ತಾರೆ. ಅಂದರೆ ಆ ಟಾಸ್ಕ್ನೇ ಹೊರಗಡೆ ಇಟ್ಬಿಡ್ತಾರೆ, ನಾವೇ ಗೆದ್ದು ತೋರ್ಸೋಣ ಅಂತ. ಅಂದರೆ ವೀಕ್ ಟೀಮ್ ಅಂತ ಗೊತ್ತಿದ್ರು ಕೂಡ ನಾವೇ ಗೆದ್ದುಬಿಟ್ಟು ಅವ್ರ ಮೇಲೆ ಒಂದು ಏನು ನಾವು ಏನು ಅಂತ ತೋರಿಸ್ಬೇಕು ಅನ್ನೋ ಒಂದು ಇದರಲ್ಲಿ ಮಾಡಿದ್ರು. ಆಮೇಲೆ ಎಲ್ಲ ಟಾಸ್ಕ್ಗಳು ಕೂಡ ಓದ್ತಾ ಹೊಡ್ಕೊಂಡು ಬಂದ್ಬಿಟ್ರು. ಅದಾದಮೇಲೆ ನಿನ್ನೆ ವಿಚಾರ ತಗೊಳ್ಳಿ, ಯಾವುದು ಮುದ್ದೆ ವಿಚಾರ. ಅಲ್ಲೂ ಕೂಡ ನಮ್ರತ ಹೇಳಿದ್ರು, ವಿನಯ್ ಅವ್ರು ಹೇಳಿದ್ರು ಬೇಡ ಇದು ಹಾಗೆ ಹೀಗೆ ಅಂತ ವಾರ್ನಿಂಗ್ ಎಲ್ಲ ಕೊಟ್ಟರು, ಬೇಡ ಇದು ತಪ್ಪಾಗುತ್ತೆ, ಮನೆ ಇಡೀ ಮನೆಗೆ ಶಿಕ್ಷೆ ಆಗುತ್ತೆ ಅಂತೆಲ್ಲ ಪ್ರತಿ ಸಾರಿ ಕೂಡ ಹೇಳಿದ್ದಾರೆ. ವಿನಯ್ ತಪ್ಪು ಮಾಡಿದರೆ ಅದ್ರ ಬಗ್ಗೆ ಆಲ್ರೆಡಿ ಮಾತಾಡಿದೀವಿ, ಅದು ಬೇಡ. ಬಟ್ ಇವ್ರು ತಪ್ಪು ಮಾಡಿರೋದು ವಾರ್ನಿಂಗ್ ಕೊಟ್ಟಾದ್ಮೇಲೆ ಶಿಕ್ಷೆ ಆಗುತ್ತೆ ಅಂತೆಲ್ಲ ಹೇಳಿದ್ದಾದ್ಮೇಲೆ ಕೂಡ ನಾನು ರೆಸ್ಪಾನ್ಸಿಬಿಲಿಟಿ ತಗೊಂತೀನಿ ಹಾಗೆ ಹೀಗೆ ಅಂತ ಓವರ್ ಕಾನ್ಫಿಡೆನ್ಸಲ್ಲಿ ಅದನ್ನು ಮಾಡಿದ್ರು. ಗ್ಯಾಸ್ ಕೂಡ ಆಫ್ ಮಾಡಿದ್ರು. ಸುಮಾರು ಜನ ಹೇಳ್ತಾರೆ ಅವ್ರು ಗ್ಯಾಸ್ ಆಫ್ ಮಾಡಿದ್ದಕ್ಕೆ, ಇವರು ಆ ಥರ ಒಂದು ರೂಲ್ ಬ್ರೇಕ್ ಮಾಡಿದ್ದಕ್ಕೆ ಊಟ ಬಂತು ಬಿಗ್ ಬಾಸ್ ಮನೆ ಸುದೀಪ್ ಸರ್ ಕಡೆಯಿಂದ ಅಂತ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅವ್ರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಷ್ಟೇ. ಆಮೇಲೆ ಸುಮಾರು ಜನ ಹೇಳ್ತಾರೆ ಅದು ಮುದ್ದೆ ಮಾಡ್ಕೊಂಡು ತಿಂತಿದ್ದಾರೆ, ಕರ್ನಾಟಕದ ಒಂದು ಡಿಶ್ಶು ಅದು ಹಾಗೆ ಹೀಗೆ ಅಂತೆಲ್ಲ ತುಂಬ ದೊಡ್ಡದಾಗಿ ಹೊರಗಡೆ ಏನೋ ಪ್ರೊಜೆಕ್ಟ್ ಮಾಡ್ತಿದ್ದಾರೆ. ತಪ್ಪು ಯಾವನೇ ಮಾಡಲಿ, ಅದು ವಿನಯ್ ಮಾಡಲಿ, ಪ್ರತಾಪ್ ಮಾಡಲಿ, ಯಾವನೇ ಮಾಡಲಿ, ತಪ್ಪು ತಪ್ಪೇ. ಅದು ಡಿಫೆಂಡ್ ಮಾಡ್ಕೊಳ್ಳೋದಿದೆಯಲ್ಲ, ಇದು ಮೂರ್ಖತನ. ಹಿಂಗೆ ಮಾಡಿ ಮಾಡಿನೇ ಎಲ್ಲರೂ ಬಂದ್ಬಿಟ್ಟು ನಮ್ಮ ತಲೆ ಮೇಲೆ ಕೂತ್ಕೊಂಡು ಮೋಸ ಮಾಡಿ ಹೋಗ್ತಿರೋದು. ತಪ್ಪು ಮಾಡಿದಾಗ ತಪ್ಪು ಮಾಡಿದಾನೆ ಅಂತ ಅದನ್ನು ಕಡಾಖಂಡಿತವಾಗಿ ಹೇಳಿ, ಒಳ್ಳೇದು ಮಾಡಿದಾಗ ಅದನ್ನು ಅಷ್ಟೇ ಸಂಭ್ರಮಿಸಿ ಹೊಗಳಿ, ಇಲ್ಲ ಅಂತ ಹೇಳ್ತಲ್ಲ. ಡ್ರೋನ್ ಪ್ರತಾಪ್ಗೆ ನೀವೇನು ಏನು ದೊಡ್ಡದಾಗಿ ಏನು ಪ್ರೊಜೆಕ್ಟ್ ಮಾಡ್ತಾ ಇದ್ರಲ್ಲ ಮಾಡಿ, ಇಲ್ಲ ಅಂತ ಹೇಳ್ತಾರೆ. ಚೆನ್ನಾಗಿ ಆಡ್ತಿರ್ಬೋದು ನಿಮ್ಮ ಪ್ರಕಾರ, ಅದು ಆಡಿ ತೋರಿಸಿ ಬೇಡ ಅಂತ ಹೇಳ್ತಲ್ಲ. ಬಟ್ ತಪ್ಪು ಮಾಡಿದಾಗ ಕೂಡ ಅವನ್ನೇ ಅವ್ನ ಪರವಾಗಿನೇ ಮಾತಾಡ್ತೀನಿ ಅನ್ನೋದಿದೆಯಲ್ಲ, ದೊಡ್ಡ ಮೂರ್ಖತನ ನನ್ನ ಪ್ರಕಾರ ಅದು. ತಪ್ಪು ಮಾಡಿದಾಗ ಕೂಡ ಯಾವನೇ ಆಗಿರಲಿ ತಪ್ಪು ತಪ್ಪೇ ಅದು. ವಿನಯ್ ಮಾಡಿದ್ರು ತಪ್ಪೇನೆ, ಪ್ರತಾಪ್ ಮಾಡಿದ್ರು ತಪ್ಪೇನೆ. ಇದನ್ನ ಜನಗಳದಂಥವ್ರು ನಾವುಗಳು ಅರ್ಥ ಮಾಡ್ಕೊಬೇಕು. ಒಬ್ಬರನ್ನ ಜಾಸ್ತಿ ಲಿಮಿಟ್ಗಿಂತ ಜಾಸ್ತಿ ಓವರ್ ಮೇಲೆ ಹೋಗಿ ಕೂರ್ಸೋದಿದೆಯಲ್ಲ, ಲಾಸ್ಟ್ ಟೈಮ್ ಆಯ್ತಲ್ಲ ಹೋದ್ ಸಾರಿ ಡ್ರೋನ್ ವಿಚಾರದಲ್ಲಿ ಹಂಗೆ ಆಗುತ್ತೆ. ಆ ಓವರ್ ಕಾನ್ಫಿಡೆನ್ಸ್ ಇದೆಯಲ್ಲ ಅದು ಕಾಣಿಸ್ತಾ ಇದೆ, ಅವ್ರ ಮುಖದಲ್ಲೂ ಕಾಣಿಸುತ್ತೆ, ಅವ್ರ ಆಟದ ವೈಖರಿಯಲ್ಲೂ ಕಾಣಿಸುತ್ತೆ, ಅವ್ರ ಮಾತುಗಳಲ್ಲೂ ಕೂಡ ಕಾಣಿಸ್ತಾ ಇದೆ. ಅದನ್ನ ಜನಗಳು ಅರ್ಥ ಮಾಡ್ಕೊಬೇಕು. ನಾವು ಏನು ಮಾಡ್ತೀವಿ ಅಂತಂದರೆ, ಒಂದು ಕುದುರೆ ಓಡ್ತಾ ಇದೆ ಅಂತಂದರೆ ಅದನ್ನ ಜೈ ಜೈ ಅಂದ್ಕೊಂಡು ಅದನ್ನೇ ಹಿಂದೆ ಓಡ್ ಓಡಿಸ್ತೀವಿ. ಅದನ್ನೇ ಚೆನ್ನಾಗಿ ಹೇಳ್ತಾರಲ್ವಾ, ಗೆದ್ದು ಕುದುರೆ ಬಾಲ ಹಿಡಿಯೋದು ಅಂತ, ಅದನ್ನೇ ಮಾಡ್ತಾ ಇರೋದು ನಾವು. ಹಿಂದೆ ಮಾಡಿರುವಂಥದ್ದು ಯಾವುದು ಕೂಡ ತಲೆಯಲ್ಲಿರಲ್ಲ. ಹಿಂದೆ ಮಾಡಿರೋ ತಲೆಯಲ್ಲಿ ಇಟ್ಕೋಬೇಡಿ, ಮಾಡಿದ್ದೇನೆ ಅಂತ ಅದು ಬಿಟ್ಬಿಡಿ ಅದನ್ನ. ಬಟ್ ಇವಾಗ ಕೂಡ ಅಷ್ಟೇ, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ಬೇಕು ನಾವು. ಆಮೇಲೆ ಇನ್ನೊಂದು ಏನಂತ, ಈ ಥರ ತಪ್ಪುಗಳು ಮಾಡಿದಾಗ ಯಾರಾದ್ರೂ ಏನಾದ್ರು ಅಂತಿದ್ರೆ ಸೈಲೆಂಟಾಗಿ ಇದ್ಬಿಡೋದು, ಅಲ್ಲಿ ಸಿಂಪತಿ ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಅದೊಂದು ಸ್ಟ್ರಾಟಜಿ ಅದು. ಇದು ಕಾಣಿಸುತ್ತೆ. ನೀವು ಅನ್ಬೋದು ಓನ್ಲಿ ಪ್ರತಾಪ್ಗೆ ಏನಕ್ಕೆ ಟಾರ್ಗೆಟ್ ಮಾಡ್ತಿದ್ಯಾ ಗುರು ಅಂತ. ಒಳ್ಳೇದು ಮಾಡಿದಾಗ ಕೂಡ ಅವ್ರೊಬ್ರಿಗೇನೆ ಹೊಗಳಿರೋದು ನಾವು, ಅರ್ಥ ಆಯ್ತಾ?
ಈ ವೋಟ್ಸ್ಗಳು ಬರ್ತಿರೋದು ಎಲ್ಲ ಅವರಿಗೆ ಅಲ್ವಾ? ಜನಗಳು ನಾವೇ ತಾನೇ ಹಾಕ್ತಿರೋದು ವೋಟ್ಗಳು. ಹೊಗಳೋ ಅಧಿಕಾರ ಇದೆ ಅಂತಂದರೆ ಅವ್ರನ್ನ ತಪ್ಪು ಮಾಡಿದಾಗ ತೆಗಳೋ ಅಧಿಕಾರನೂ ಕೂಡ ನಮಗಿದೆ. ಜೊತೆಗೆ ಇನ್ನೊಂದು ವಿಚಾರ ಏನಂತಂದರೆ, ನಿನ್ನೆ ಆಗಿರೋದು ಅಲ್ಲಿ ಸಂಗೀತ ಮತ್ತು ನಮ್ರತಾ ಮಧ್ಯೆ ಸ್ವಲ್ಪ ಎಲ್ಲ ಕ್ಲಾಶ್ ಆಗುತ್ತೆ. ಅಲ್ಲಿ ಸಂಗೀತ ಅವ್ರು ಹೇಳ್ತಾರೆ, ಅದು ಬ್ರೌನ್ ರೈಸ್ನ ಯಾರಿಗೆ ಕೇಳಿ ಹಾಕೊಂಡ್ರಿ, ಯಾರು ಡಿಸ್ಕಷನ್ ಮಾಡಿದ್ರು ಹಾಗೆ ಹೇಗೆ ಅಂತ. ನಮ್ರತಾ ಅವ್ರು ಹೇಳ್ತಾರೆ, ಅದೇನೋ ಅದು ಪನ್ನೀರ್ ಕೂಡ ನಾವು ಡಿಸ್ಕಷನ್ ಮಾಡಿಲ್ಲ, ಬಟ್ ಹಾಕಿದ್ವಿ ನಿಮಗೋಸ್ಕರ ಅಂತ. ಬಟ್ ಅಲ್ಲೂ ತುಂಬ ಜಗಳ ಆಗುತ್ತೆ. ನನ್ನ ಪ್ರಕಾರ ಸಂಗೀತ ಅವರು ಅಲ್ಲಿ ರಾಂಗು. ನಿಮಗೆ ಪನ್ನೀರ್ ಪನ್ನೀರ್ ನಿಮಗೋಸ್ಕರ ಹಾಕಿದ್ದಾರೆ ಅಂತಂದರೆ ಅಲ್ಲಿ ಬ್ರೌನ್ ರೈಸ್ ಅನ್ನೋರು ಸಿರಿ ಅವ್ರು ಕೂಡ ಹೇಳಿದ್ರು, ಡಿಸ್ಕಷನ್ ಆಗಿದೆ, ಲಾಸ್ಟ್ ಒಂದು ಎರಡು ಮೂರು ವೀಕಿಂದ ಆಗ್ತಾ ಇದೆ, ಸೊ ಅದಕ್ಕೋಸ್ಕರ ಹಾಕಿದ್ವಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಸಂಗೀತ ಅವ್ರು ಏನಂತಂದರೆ ಪನ್ನೀರ್ ಓಕೆ, ಬ್ರೌನ್ ರೈಸ್ ಬೇಡ ಅಂತೆ. ಪನ್ನೀರ್ ತಿನ್ನೋರಲ್ಲಿ ಸಂಗೀತ ಒಬ್ಬರೇ, ಒಬ್ರಿಗೋಸ್ಕರನೇ ಒಂದು ಐಟಮ್ ಹಾಕಿದ್ದಾರೆ ಅಂತಂದರೆ ಮೂರ್ನಾಲ್ಕು ಜನಕ್ಕೆ ಇಡೀ ಮನೆಗೋಸ್ಕರ ಒಂದು ಬ್ರೌನ್ ಬ್ರೌನ್ ರೈಸ್ ಹಾಕೋದ್ರಲ್ಲಿ ಏನು ತಪ್ಪಿದೆ? ಕೊನೆಗೆ ಅದು ಲಕ್ಸುರಿ ಬಜೆಟ್ ಅದು ಆಗಲಿಲ್ಲ, ಅದೇನೋ ಫೇಲ್ ಆಯಿತು, ಓಕೆ. ಬಟ್ ಸುಖ ಸುಮ್ಮನೆ ವಾದ ಮಾಡೋದಂತಂದರೆ ಅದು ಹೆಂಗೆ ಅಂತಂದರೆ ಸೈಲೆಂಟಾಗಿ ಹೊಡೆಯೋದಂತಾರಲ್ಲ, ಆ ಥರ ಮಾತಾಡ್ತಾರೆ. ಯಾರಿಗೆ ಕೇಳಿ ಡಿಸ್ಕಷನ್ ಮಾಡಿ ನೀವು ಸ ಬ್ರೌನ್ ರೈಸ್ ಹಾಕಿದ್ರಿ? ಇಲ್ಲ ನಾನು ಕೇಳ್ತಾ ಇದ್ದೀನಿ ಕೇಳ್ತಾ ಇದ್ದೀನಿ ಅಂತೆ ಸೈಲೆಂಟಾಗೆ ಒಂದು ಹೊಡಿತಾರಲ್ಲ ಹಾಗೆ ಅದು. ನಾನು ಹೇಳ್ತಾ ಇಲ್ವಾ, ಅಲ್ಲಿ ಓ ಮನೆಯಲ್ಲಿ ಸ್ವಲ್ಪ ಜನಕ್ಕೆ ಜನಗಳು ನಮ್ಮನ್ನು ನೋಡ್ಕೊತಾರೆ, ಜನಗಳು ಓಟ್ ಹಾಕ್ತಾ ಇದ್ದಾರೆ, ನಾವು ಏನಿದ್ರು ಜನಗಳ ಹತ್ರ ಮಾತಾಡ್ತೀವಿ, ಇಲ್ಲ ಸುದೀಪ್ ಸರ್ ಹತ್ರ ಮಾತಾಡ್ತೀವಿ, ಇಂಥ ಮಾತುಗಳನ್ನ ಹೇಳ್ಕೊಂಡು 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 ಓಟ್ಗಳನ್ನ ಪಡ್ಕೊಂಡು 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 ಇಲ್ಲಿ ಓವರ್ ಕಾನ್ಫಿಡೆಂಟ್ ಆಗಿ ಆಡ್ತಾ ಇರೋದು. ಅವ್ನು ತಪ್ಪು ಮಾಡ್ತಾನೋ ಸರಿ ಮಾಡ್ತಾನೋ ಏನಿಲ್ಲ, ಎಲ್ಲನೂ ಡಿಫೆಂಡ್ ಮಾಡ್ಕೊಂಡ್ಬಿಡೋದು. ನಾಳೆ ಬಂದ್ಬಿಟ್ಟು ಗೆದ್ದಾದ್ಮೇಲೆ ಮತ್ತೆ ತೋರಿಸ್ತಾರೆ, ನೋಡ್ಕೊಳ್ಳಿ. ಮೊದಲು ತಪ್ಪು ಅನ್ನೋದನ್ನ ತಪ್ಪು ಅನ್ನೋದನ್ನ ಹೇಳಿ. ಆಮೇಲೆ ಪ್ರತಾಪು ಅಷ್ಟೇ, ಕೆಲವೊಂದು ಒಪಿನಿಯನ್ಗಳನ್ನ ಆ ಮನುಷ್ಯ ಹೇಳೋದೇ ಇಲ್ಲ. ಯಾಕೆ ಹೇಳಿ? ಹೇಳಿದ್ರೆ ಎಲ್ಲಿ ಸಿಗಾಕೊಂತೀನೋ, ಆಮೇಲೆ ನಾನು ರಾಂಗ್ ಆಗಿಬಿಡ್ತೀನೋ ಅಂತ ಎಲ್ಲಿ ಅಂತ ಒಂದು ಸಿಚುವೇಶನ್ ಬಂದರೆ ಎಸ್ಕೇಪ್ ಆಗ್ಬಿಡ್ತಾರೆ, ಸೈಲೆಂಟ್ ಆಗಿಬಿಡ್ತಾನೆ. ಯಾರಾದರೂ ಎರಡೇದ್ದು ಬೈಲಿ, ಬೈದಾದ್ಮೇಲೆ ಜನಗಳಿಗೆ ಸಿಂಪತಿ ಕ್ರಿಯೇಟ್ ಆಗುತ್ತೆ ಅವನ ಮೇಲೆ, ಅದನ್ನು ಯೂಸ್ ಮಾಡಿಕೊಂಡು ವೋಟ್ಸ್ಗಳಾಗಿ ಕನ್ವರ್ಟ್ ಆಗುತ್ತೆ. ಸಿಂಪಲ್ ಮ್ಯಾಟ್ರ್ ಅಷ್ಟೇ. ಸುದೀಪ್ ಸರ್ ಆ ಮುದ್ದೆ ಮ್ಯಾಟ್ರ್ ತೆಗೆದೇ ತೆಗಿತಾರೆ, ಇವತ್ತೆಲ್ಲ ನಾಳೆ ತೆಗಿತಾರೆ ಪಕ್ಕ. ಆಮೇಲೆ ಅವ್ನು ಮಾಡಿದಾನೆ, ನಾನು ಮಾಡಿದ್ದೀನಿ, ಇನ್ನೂ ಇನ್ನೊಬ್ಬ ಮಾಡ್ದ, ಸೊ ಅದಕ್ಕೋಸ್ಕರ ನಾನು ಮಾಡಿದೆ, ಅವನು ಕ್ಷಮಿಸಿದ್ರು ನನಗೂ ಕ್ಷಮಿಸ್ಲಿ, ಹಂಗೆಲ್ಲ ಇಲ್ಲ. ಯಾವನೇ ತಪ್ಪು ಮಾಡಲಿ ತಪ್ಪು ತಪ್ಪೇ ಅದು. ಆಮೇಲೆ ಇನ್ನೂ ಸುಮಾರು ಜನ ಹೇಳ್ತಾ ಇದ್ದಾರೆ ವಿನಯ್ ಹಲ್ಲೆ ಮಾಡೋಕೆ ಹೋದ ಹಾಗೆ ಹೇಗೆ ಪ್ರತಾಪ್ ಮೇಲೆ ಅಂತ. ವಿನಯ್ ಮಾಡಿದ್ದು ಕೇಳಿದ್ದಾನೆ, ಸ್ವಲ್ಪ ಜೋರಾಗಿ ಕೇಳ್ದ ಕೆಲವು ಮ್ಯಾಟ್ರಲ್ಲಿ. ಆಮೇಲೆ ನೀವು ತಪ್ಪು ಮಾಡಿದಾಗ ಕೂಡ ನಾವೇನು ಕೇಳಿದ್ವಾ ಅಂದಿದ್ದಕ್ಕೆ ಅವ್ನು ಸುಮ್ಮನಾಗ್ಬಿಟ್ಟ. ಆ ಓಕೆ ನಾನು ಸುಮ್ಮನೆ ಆಗ್ತೀನಿ, ಊಟ ತರಿಸ್ಬಿಡಿಯಪ್ಪ ಅಂತ ಹೇಳ್ದ. ಎಲ್ಲ ನೋಡಿದೆ ನಾನು, ಯಾವುದೋ ಈ ಪ್ರತಾಪ್ ಅವರ ಒಂದು ಫ್ಯಾನ್ಸ್ಗಳು ಹೇಳಿದ ಒಂದು ಪೋಸ್ಟ್ ಹಾಕಿದ್ರು, ಪ್ರತಾಪ್ ಮೇಲೆ ಹಲ್ಲೆ ಮಾಡಿದ ವಿನಯ್ ಅಂತೆ. ಹಲ್ಲೆ ಮಾಡಿದ್ನ ಅವ್ನು, ಕಣ್ಣು ಏನಾದರೂ ಕರೆಕ್ಟ್ ಆಗಿದೆಯಾ, ಕಿವಿ ಕರೆಕ್ಟ್ ಆಗಿದೆ ನಿಮಗೆ, ಯಾವ್ದಾದ್ರು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ತೋರಿಸ್ಕೊಂಬನ್ನಿ. ಸುಮ್ಮನೆ ಒಬ್ಬನ್ನ ಹೊಗಳಬೇಕು ಅಂತ ಹೇಳ್ಬಿಟ್ಟು ಇನ್ನೊಬ್ಬನ್ನ ತುಳಿಯೋದಲ್ಲ. ಕೆಲವು ವೀಕ್ಗಳಿಂದ ವಿನಯ್ ಪ್ರತಾಪ್ ಹತ್ರ ಅಷ್ಟೊಂದು ರಾಂಗಾಗಿ ನಡ್ಕೊಂಡೇ ಇಲ್ಲ. ಅಷ್ಟೊಂದೆಲ್ಲ ವಾರ್ನ್ ಮಾಡಿದಾದ್ಮೇಲೂ ಕೂಡ ಆ ಮುದ್ದೆ ಮಾಡುವಂಥದ್ದು ಅವಶ್ಯಕತೆ ಏನಿತ್ತು? ಅರ್ಧಕ್ಕರ್ಧ ಮನೆ ಅವ್ನ ಸಪೋರ್ಟಲ್ಲಿ ಇರಲಿಲ್ಲ, ಅಲ್ಲಿ ತಿಂದರೋ ಒಂದು ಐದು ಜನ ಅಷ್ಟೇ. ಒಂದು ವೇಳೆ ಸುದೀಪ್ ಸರ್ ಕಡೆಯಿಂದ ಊಟ ಬಂದಿಲ್ಲ ಅಂದರೆ ಏನು ಗತಿ? ಆಮೇಲೆ ಪ್ರತಾಪ್ಗೋಸ್ಕರನೇ ಊಟ ತರಿಸಿದ್ದು ಅನ್ನೋದು ಸುಮಾರು ಜನ ಅವ್ರ ಅಭಿಮಾನಿಗಳು ಇದ್ದಾರೆ. ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.